ಜಿಲ್ಲೆಯಾದ್ಯಂತ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಫಸ್ಟ್ ಕ್ಲಾಸ್ ಕೋರ್ಟ್ನಲ್ಲಿ ಪ್ರಕರಣ ದಾಖಲಾಗಿದ್ದಾವೆ ಸರ್.
ಯಾವ ಯಾವ್ದು ಹಾಕಿದ್ದೀರಿ?
ಇದುವರೆಗೆ ನಮಗೆ ಹದಿನಾರು ಕೇಸ್ಗಳು ಪ್ರಕರಣ ದಾಖಲಾಗಿದ್ದಾವೆ. ಅಡಿಷನಲ್ ಅಪರ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ನಲವತ್ತೆಂಟು ಕೇಸ್ಗಳು
ಸಿಕ್ಕಿದ್ರೆ ನೀವು ಬೀಗ ಹಾಕಕ್ಕೆ ಆಗಲ್ಲ. ಆ ಅಂಗಡಿ ಮೇಲೆ ಎಷ್ಟು ಹಾನಿಕಾರಕ ಪದಾರ್ಥ ಸಿಗ್ತಾ ಇದೆ, ಮಿಕ್ಸ್ ಮಾಡ್ತಾ ಇದ್ದಾರೆ. ನೀವು ನೀವು ಸೀಲ್ ಮಾಡಲ್ಲ ಅಥವಾ ಬರೀ ಕೇಸ್ ಹಾಕ್ತೀರಾ
ಪ್ರಕರಣಗಳನ್ನ ದಾಖಲಿಸ್ತಾ ಇದ್ದೀವಿ ಸರ್.
ಅಷ್ಟೇ. ಆಮೇಲೆ ನಡೀತಾ ಇರ್ತದೆ, ನೋಡ್ತಾ ಇರ್ತಾರೆ.
ಇದು ತಾಲೂಕು, ಹೋಬಳಿ, ಗ್ರಾಮ ಪಂಚಾಯತಿ ಲೆವೆಲ್ ಎಸ್ಟಾಬ್ಲಿಷ್ ಆಗಿದೆ ಅಣ್ಣ.
This is.
ಈಗ
ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಹೋಬಳಿ ಅದೆಲ್ಲ ಕೆಮಿಕಲ್.
ಗ್ರಾಮ ಪಂಚಾಯತ್ ರೀ, ಬೀದಿನಲ್ಲಿ ಅಂಗಡಿಗಳಿಟ್ಟಿದಾರಲ್ಲ, ಆ ರುಚಿಗೋಸ್ಕರ ಅದೆಂಥದ್ದು
ಹೌದು ಸರ್.
ಹ್ಮ್ ಕೆಮಿಕಲ್
ಕಬಾಬ್ ಅಂತ ಕೊಡ್ತಾರಲ್ಲ,
M S monosodium glutamate
ಹಾ,
ಆ ಅದಕ್ಕೆ ಆ
tasting powder sir.
ಅದು ಕಂಟ್ರೋಲ್ ಮಾಡಿಸಿ ಅಣ್ಣ.
ಬಣ್ಣ ಹಾಕ್ತಾರಲ್ಲ, ಆ ಬಣ್ಣ ಆ ಬಣ್ಣ ಏನಾರ ತಿಂದ್ರೆ ಡಾಕ್ಟರ್ ಕೇಳಿ ಹೇಳ್ತಾರೆ, ಆ ಬಣ್ಣ ತಿಂದ್ರೆ ಏನಾಗುತ್ತೆ ಅಂತ ಕೇಳಿ, ಅದು ಶೇಖರಣೆ ಆದ್ರೆ ಏನಾಗುತ್ತೆ ಅಂತ ಕೇಳಿ.
ಹೌದು ಸರ್.
ಇವತ್ತೇನಾದ್ರೂ ಈ ಜನಗಳಿಗೆ, ಒಂದ್ ನಿಮಿಷ, ಇವತ್ತೇನಾದ್ರೂ ಈ ಜನಗಳಿಗೆ ಏನಾರ ಕಾಯಿಲೆಗಳು ಬರ್ತಾವೆ ಅಂದ್ರೆ ನಿಮ್ಮ ಫುಡ್ ಇಲಾಖೆಯಿಂದಲೇ.
ಗ್ರಾಮ ಪಂಚಾಯತಿ ಲೆವೆಲ್ಗೆ ಎಸ್ಟಾಬ್ಲಿಷ್ ಆಗ್ಬಿಟ್ಟಿದೆ ಅಣ್ಣ. ಹ್ಮ್.
ನೀವು ಅದು ಯಾವ್ಯಾವ ಹಾನಿಕರವಾದಂಥ ರುಚಿಕರವಾದಂಥ ಈ ವಸ್ತುನ ಉಪಯೋಗಿಸಿ ಸಾ ಇದನ್ನ ತಯಾರು ಮಾಡ್ತಾರೆ ತಿಂಡಿ ತಿನಿಸನ್ನ, ಅದನ್ನ ಕಂಟ್ರೋಲ್ ಮಾಡಬೇಕು. ಮನೇಲಿ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಮನೇಲಿ ರುಚಿ ಇದು ಒಂದ್ ದಿವ್ಸ ಮಾಡಿ ಬೈತಾ ಇದ್ದಾರೆ, ತೆಗ್ದಾಕ್ತಾ ಇದ್ದಾರೆ, ಅವರು ಮನೆಯಲ್ಲೇ ತಕ್ಕತಾ ಇದ್ದಾರೆ. ಇಲ್ಲಿ ಬೀದಿನಲ್ಲಿ ಬಂದು ಕಾಣದಂಗೆ ಮಕ್ಕಳು ಹೆಣ್ಮಕ್ಳು ತಿಂದೋಗ್ತಾರೆ, ಕಾಣದಂಗೆ ಬರ್ತಾರೆ. ಆ ರುಚಿಗೆ ಅದು ಎಳೆಯುತ್ತೆ, ಮ್ಯಾಗ್ನೆಟ್ ಇದ್ದಂಗೆ ಅದು. ಅದಕ್ಕೋಸ್ಕರ ನೀವು ಅದನ್ನ ಯಾವುದೇ ರೀತಿಯಿಂದ ಆ ರುಚಿಕರವಾದಂಥ ಹಾನಿಕರವಾದಂಥ ವಸ್ತು ಏನು ಉಪಯೋಗಿಸ್ತಾ ಇದ್ದಾರೆ, ರುಚಿ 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 ರುಚಿಯಿಂದೇ ಇದು ಈ ಆರೋಗ್ಯ ಈ ದೇಶದಲ್ಲಿ ಹಾಳಾಗುತ್ತೆ.
ಸರಿ
ಗೊತ್ತಾಯ್ತು?
ಸರಿ.
ಇವೆಲ್ಲ ಇಲ್ಲಿಂತಲ್ಲ, ಇಡೀ.